ಮಣ್ಣಿನ ಎತ್ತಿನ ಹೋದ ಮನ್ಯಾಗ ಪೂಜೆ ಮಾಡ್ಬೇಕಾದ್ರ ಅದು ಏನು ಕಾರಣಕ್ಕೆ ಮಣ್ಣು ಎತ್ತು ಮಣ್ಣಿನದಿಂದ ತಯಾರಾಗಿರೋ ಎತ್ತಿನ ಪೂಜೆ ಮಾಡ್ತಾರ?
ಹೌದು. ಹೌದು ಹೌದಲ್ಲ, ಮಾಡ್ತಾರ.
ಕಣಿಕಿನೂ ಮಾಡ್ಬೇಕಾಗಿತ್ತು, ಆ ಉಸಿಕ ಸಿಮೆಂಟ್ ಹಾಕಿ ಕಲಿಸಿಟ್ಟದು ಮಾಡ್ಬೇಕಾಗಿತ್ತು.
ಇಲ್ಲ, ಹಂಗ ಬರುದಿಲ್ಲ, ಅದು ಹಂಗೂ ಬರುದಿಲ್ಲ.
ಮಣ್ಣು ತಗೊಂಡೋಗಿ ಮಣ್ಣು ಕಲಿಸಿ ಮಣ್ಣಿನ ಬಸವಣ್ಣಪ್ಪನ ಮಾಡಿಟ್ಟ ಯಾಕೆ ಪೂಜೆ ನಡೆದೈತಿ?
ಹೌದು ಹೌದಲ್ಲ,
ಅದು ಎಲ್ಲಿ ಹಿಡ್ಕೊಂಡು ಬಂದೈತಿ? ರಹಸ್ಯ ಮಾರ್ಗದ
ಮಾಮ ಹೌದವ.
ಏ ಪೂರ್ಣ ಭಾವ ಯಾವ ಹೇಳ್ಯಾನ?
ಯಾವ ಹೇಳ್ಯಾನ
ಏ ದೇವರಿದ ನಮಗೇನ ಸ್ವಾರ್ಥಕ, ದೇವರ ಧೈರ್ಯ ಕೂಡ ಗೆಳತ ಇಂದ ಚಾತ್ಯಾನ ನಾಳೆ ಬ್ಯಾಳತಾನ.
ಏನ ಸ್ವಾರ್ಥಕ ದೇವ ಧೈರ್ಯ ಗುಣ ಗೆಳತಾನ ಚಂತಾನ ನಾಳೆ ಬೆಳತಾನ ಹಾಗೆ ಆಗ ಹಾಗೆ ಆಗ
ಅತಿ ಪ್ರೇಮ ಅವನು ಯಾರ ಮೇಲೆ ಇರತಾನೋ, ಅತಿ ಪ್ರೇಮ ಅವನು ಯಾರ ಮೇಲೆ ಇರತಾನೋ, ಯಾರ ಮೇಲ ಬರ್ದೆ.
ಯಾರ ಮ್ಯಾಲ ಇರತಾನೋ ಅವನು, ಯಾರ ಮ್ಯಾಲ ಇರತಾನೋ, ಯಾರ ಮ್ಯಾಲ ಇರತಾನೋ. ಹೌದ,
ಅತಿ ಪ್ರೇಮ ಅವ ಯಾರ ಮೇಲೆ ಇರತಾನೋ,
ಯಾರ ಮ್ಯಾಲ ಇರತಾನೋ. ಹೌದ,
ಏ ತಿಳಿಸಿ ಹೇಳಬೇಕಪ್ಪ ನೀನ.
ಬೇಗಪ್ಪನೇನ
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ದೇವರ ವಿಶ್ವಾಸ, ಈ ಗಂಡ ಹಾಡೋರ್ ವಿಶ್ವಾಸ, ಇವರ ಮೂರು ಮಂದಿ ವಿಶ್ವಾಸ.
ನಮಗ ಎಲ್ಲರ ದೇವರ ವಿಶ್ವಾಸ ನಮಗೆ, ಈ ಗಂಡ ಹಾಡೋರ್ ವಿಶ್ವಾಸ ನಮಗೆ, ಈ ಕನ್ನಡದವರ ವಿಶ್ವಾಸ ನಮಗೇನ. ಹಾಗೆ ಆಗ ಹಾಗೆ ಆಗ
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಇಲ್ಲದಂಗ ದೇವರ
ನಮಗ ಎಲ್ಲರ ದೇವರ ವಿಶ್ವಾಸ ನಮಗೇನ, ವಿಶ್ವಾಸ ನಮಗೇನ.
ಇವರ ಮೂರು ಮಂದಿ ವಿಶ್ವಾಸ.
ಹಾಗೆ ಆಗ ಹಾಗೆ ಆಗ
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿಕಿರಿ
ಕಿರಿಕಿರಿ ಹಚ್ಚಕೊಂಡ ಗೊಂದೆ ಕೇಳಕೊಂಡ ಹಚ್ಚಕೊಂಡ ಗೊಂದೆ
ಬಳಿ ಸರಸಿ ಬಡದೇವ ನಿನ್ನ ನ್ಯಾತಿಯಾಗಿಯ.
ನಿಮ್ಮ ನ್ಯಾತಿಯಾಗೆ ಆಗ ಹಾಗೆ ಆಗ
ನಿನ್ನ ದೇವರ ಬೆಳಕ ಬಾಳ
ಹೇಳತಿದಿವಾತಿ ಕೇಳವ ಹೇಳತಿದಿಯಾತಿ ಆ ಮಾಡಿ ಮಾಡಿ ಸಾತಿ ಆಗೆ ಆಗ ಹಾಗೆ ಆಗ
ಬಾಳ ದಿಮಾಕ ಮಾಡಿ ಮಾಡಿ ಸತಿಯಾಗಿ.
ಕಂದ ಕಾಶಿಮನ ಅನಂತ ವಂದನೆಗ
ವಂದನೆಗಳು
ಸವಾಲು ಮಾಡಿ ನಿನ್ನ ಕೇಳ ಪಾಡ್ಯ ನಮಗ ಹಡದಾನ ಅವನಿಗೆ, ಅವನ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ,
ಕೇಳ್ಯಾರೋ ಯಾವ ಭಾಗದ ಮಗ ಹಡದಾನವರಿ ಹೇಳವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ, ಮಾಮಗನ ಹೆಸರ.
ಮಾಮಗನ ಹೆಸರ.
ಆಗೆ ಆಗ ಹಾಗೆ ಆಗ ಹಾಗೆ ಆ
ಆದಿನಂದಿ ಬಸವ ಸದಾ ನಿನ್ನ ಸೇವಾ.
ಕೆಲಿ ಹಾಡ್ಯಾನ್ರಲ್ಲ.
ಹಾ, ಕ್ಯಾಲಿ ಹಾಡತ್ತೇರಿ ಏನಂತೇಳಿ?
ಹೌದು.
ಆದಿ ನಂದಿ ಬಸವ. ಬಸವಣ್ಣಪ್ಪಗಳು ಬಹಳ ಮಂದಿ ಅದಾರ್ರಿ.
ಹಾ, ಯಾರ್ಯಾರಿ?
ಬ್ಯಾಳಿ ಬಸವಣ್ಣ, ಬೆಲ್ಲದ ಬಸವಣ್ಣ, ಬಾಗೇವಾಡಿ ಬಸವಣ್ಣ, ಕಡಪಟ್ಟಿ ಬಸವಣ್ಣ, ಕರೋಸಿ ಬಸವಣ್ಣ, ಉನ್ನಿ ಬಸವಣ್ಣ, ತಂಡಿ ಬಾಳ ಬಿಡ್ತಂದ್ರ ಗೊಂಡಿ ಬಸವಣ್ಣ,
ಹಾ ಹಾ, ಸುಂಬಳ ಬಸವಣ್ಣ, ಉಪ್ಪಲ್ದಿನಿ ಬಸವಣ್ಣ.
ಭೂಮಿ ತಲೆ ಮ್ಯಾಗ ಮಳಿ ನೇಟ ಆತಂದ್ರ ತಿರುಗುತ್ತದ ನೋಡ್ರಿ ಗುಲ್ಲಿ ಬಸವಣ್ಣ.
ಹೌದಲ್ಲ?
ಬಸವಣ್ಣಪ್ಪನ ಬದ್ದಲ ಹೇಳಾಕತ್ತೀರಿ, ಬಸವಣ್ಣಪ್ಪನ ಬದ್ದಲ ಕೇಳಾಕತ್ತೀರಿ ಅಂದ್ರೆ ಈಗ ಮಾನ್ಯ ಮಾಡಿದ್ರೆ ಯಾವ್ದ್ರಿ?
ಹೌದು.
ಯಾವಾದ್ರಿ?
ಕಾರುಣ್ಣಿಮೆ.
ಹೌದು, ಆಯ್ತಲ್ರಿ, ಆಗ್ಯದಲ್ರಿ.
ಕಾರುಣ್ಣಿಮೆ ಆಯ್ತಲ್ಲ. ಈಗೇನು ಬಂದತಿ?
ಈಗ
ಮಣ್ಣೆತ್ತಿನ ಬ ಅಮಾಸೆ.
ಹಾ ಮಣ್ಣೆತ್ತಿಂದು.
ಹೌದು, ಲಾಸ್ಟ್.
ಮಣ್ಣೆತ್ತಿನ ಅಮಾಸೆ, ಮಣ್ಣ ಎತ್ತಿನ ಅಮಾಸೆ.
ಹೌದು.
ಇದು ಹಿಂದಕ್ಕಿನ ಹಿಡ್ಕೊಂಡು ಎಲ್ಲಿದ ಹಿಡ್ಕೊಂಡು ಚಾಲೂ ಆತ.
ಹೌದು, ಬೇಕಲ್ಲ.
ಮನ್ನಿದ ಕಾರುಣ್ಣಿಮೆ ಆತ.
ಹಾ ಹೌದು.
ಹಾ, ಹೊನ್ನುಗ್ಗೆ ತೇಳಿ ಮಾಡ್ರ ಕಾರುಣ್ಣಿಮೆ ಆತು.
ಆತ್ಲ.
ಮಣ್ಣೆತ್ತಿನ ಅಮಾಸೆ ಬಂದೈತಿ.
ಹಾ
ಮಣ್ಣಿನ ಎತ್ತಿನ ಹೋದ ಮನ್ಯಾಗ ಪೂಜೆ ಮಾಡ್ಬೇಕಾದ್ರ ಅದು ಏನು ಕಾರಣಕ್ಕೆ ಮಣ್ಣು ಎತ್ತು ಮಣ್ಣಿನದಿಂದ ತಯಾರಾಗಿರೋ ಎತ್ತಿನ ಪೂಜೆ ಮಾಡ್ತಾರ?
ಹೌದು ಹೌದು ಹೌದಲ್ಲ, ಮಾಡ್ತಾರ.
ಮಾಡ್ತಾರೆ.
ಕನಿಕಿನೂ ಮಾಡಬೇಕಾಗಿತ್ತು.
ಇಲ್ಲ, ಹಂಗ ಬರುದಿಲ್ಲ,
ಹಾ, ಉಸಿಕ ಸಿಮೆಂಟ್ ಹಾಕಿ ಕಲಿಸಿಟ್ಟದು ಮಾಡಬೇಕಾಗಿತ್ತು.
ಅದು ಹಂಗ ಬರುದಿಲ್ಲ.
ಮಣ್ಣು ತಗೊಂಡೋಗಿ ಮಣ್ಣು ಕಲಿಸಿ ಮಣ್ಣಿನ ಬಸವಣ್ಣಪ್ಪನ ಮಾಡಿಟ್ಟ ಯಾಕೆ ಪೂಜೆ ನಡೆದೈತಿ?
ಹೌದು ಹೌದಲ್ಲ.
ಅದು ಎಲ್ಲಿ ಹಿಡ್ಕೊಂಡು ಬಂದೈತಿ?
ಹೌದು.
ಏನ ಪಾರ್ವತಿ ಪರಮಾತ್ಮನ ಹಿಡ್ಕೊಂಡು ಬಂದೈತಿಯೋ, ಕ್ರತ ತ್ರಿತ ದ್ವಾಪರ ಕಲಿಯುಗ ನೀರ ನಿರಾಕಾರ ಅಚ್ಚಿ ಕಡೆ ಹಿಡ್ಕೊಂಡು ಬಂದೈತಿಯೋ, ಏನ ಸುಮ್ಮ ನಮಗೆ ಬೇಕಾಗಿ ಈ ಕಡೆ ನಾವು ಮಾಡ್ಕೊಲತ್ತಿದೀವೋ?
ಹಾ ಹೌದು. ಹಾ
ಅಂದ್ರೆ ಬಸವಣ್ಣಪ್ಪಂದು ಕೇಳಿ ಅದಕ್ಕೊಂದು ಮಾತು ಹೇಳ್ರವ್ರ.
ಏನಂತ ಹೇಳ್ತಾರಿ?
ಬಂದ್ರ ಬ್ರಹ್ಮದೇವ ಸ ಅಂದ್ರ ಸದಾಶಿವ ಸದಾಶಿವಮುತ್ಯನ ಸುದ್ದಿ ಹೇಳತ್ಯಾರ.
ಹಾ, ತಂದಾನ್ರಿ ಬಬಲಾದಿ.
ಅಲ್ಲ, ಸದಾಶಿವಮುತ್ಯ ದೊಡ್ಡವ, ಸದಾಶಿವಮುತ್ಯ ದೊಡ್ಡವ, ನಿಮಗ ದೊಡ್ಡವ ಆಗ್ಯಾನವ, ನನಗ ದೊಡ್ಡವ ಅಲ್ಲ.
ಇಲ್ಲ,
ಈಗ ಶಿವಶಕ್ತಿ ಒಕ್ಕವಾದ, ಶಕ್ತಿನ ಬೆಳೆಸಲಕ್ಕ ನಾವ, ಸಾಂಬಾನ ಬೆಳೆಸಲಕ್ಕ ನೀವ.
ಹೌದಲ್ಲ, ಬಂದಾರ ಮೂರು ಮಂದಿ.
ಅಪ್ಪ ಯಾವ ಸದಾಶಿವಮುತ್ಯ ದೊಡ್ಡವ ಅಂತ ಹೇಳ್ತಿ ಖರೆ, ವರ್ಷಕ್ಕೊಮ್ಮೆ ಸದಾಶಿವಮುತ್ಯನ ತೇರಿ ಎಳಿಬೇಕಾದ್ರ ಬಬಲಾದಿ ಊರಾಗ ಹಂಗ ಎಳೆಯಂಗಿಲ್ಲ.
ಹಾ ಹೆಂಗ ಎಳಿತೈತ್ರಿ?
ಸದಾಶಿವಮುತ್ಯನ ತೇರಿ ಎಳಿಬೇಕಾದ್ರ ತೇರಿಗೆ ಮ್ಯಾಲ ಒಂದು ಕಳಸಿರ್ತೈತಿ.
ಇರ್ತೈತಿ.
ಆ ಕಳಸಕ್ ನಮ್ಮ ಚಂದ್ರತಾಯಿ ಸೀರೆ ಸುತ್ತಿರನ
ತೇರ್ಸಾಗ್ತದ.
ಗೊಳ್ಳಂಗ ಗೊಚ್ಚಂಗ ಚಲೋ
ಹೌದು,
ಇವ್ರ ತೇರ್ ಸಾಕ್ತ ನೋಡು.
ನಿಮ್ಮ ತೇರ ಮುಂದೆ ಕೇಳಿತೈತಿ.
ಅವಾಗ
ಹೌದು,
ನಿಮ್ಮ ಗಣಪತಿ ಬರ್ಬೇಕಾದ್ರ ನಮ್ಮ ಹೆಣ್ಮಕ್ಳು ಕುಬಸ್ಬೇಕು, ನಿಮ್ಮ ಅಪ್ಪನ ತೇರಿ ಎಳಿಬೇಕಾದ್ರ ನಮ್ಮ ಅವನು ಸೀರಿಬೇಕು.
ಬೇಕಲ್ಲ.
ಸೀರಿ ಬೇಕು.
ಹೌದು
ಸೀರೆಯಾಗಿನ ಹುಳುಗಳದಾವ ಎಲ್ಲ ಜಗತ್ತಿನೊಳಗೆ.
ಹೌದವ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಯಾವ ಸೀರಿ?
ಯಾವ್ದ್ರಿ?
ಇದು ಸಾತ್ವರಿ ಸೀರಿ, ಏಳು ಪದ್ರ ಸೀರೆ.
ಐತಲ್ಲ,
ಇದ ಸೀರೆಯಾಗನ ಎಲ್ಲ ಜೀವರಾಶಿ ಹುಟ್ಟೈತಿ.
ಎಲ್ಲ ಹುಟ್ಟಿ.
ರಕ್ತ ಮಾಂಸ ಚರ್ಮ ರೋಮ ಇದು ಎದಕ್ಕೆ ಹೇಳ್ಯಾರ?
ಎಲುವ ಏನಂತ್ರಿ?
ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ, ಅದನ್ನು ಬಿಟ್ರೆ ಎಲ್ಲೂ ಇಲ್ಲೋ ಹೆಣ್ಣ.
ಹೌದಲ್ಲ? ಎಲ್ಲ ಏನು ಇಲ್ಲ.
ನಡೀಲಿ. ಎಲ್ಲಿ ಇಲ್ಲೋ ಬ್ರಹ್ಮ ತಲಿ ಕೆಟ್ಟದೇನು ತಮ್ಮ, ಎಲ್ಲಿ ಇಲ್ಲೋ ಬ್ರಹ್ಮ ತಲಿ ಕೆಟ್ಟದೇನೋ ತ ಏ
ಅದೇನು ಆ ಎಲ್ಲಿ ಎಲ್ಲೋ ಬ್ರಹ್ಮ ಜಲಿಗೆಟ್ಟಾದೇನು ಹೋಮ, ಎಲ್ಲಿ ಎಲ್ಲೋ ಬ್ರಹ್ಮ ಜಲಿಗೆಟ್ಟಾದೇನು ತಮ್ಮ ಆ ಮಗ.
ಎಲ್ಲಿ ಇಲ್ಲೋ ಬ್ರಹ್ಮ ಒಟ್ಟ ಇಲ್ಲೋ ಇಲ್ಲೋ ಬ್ರಹ್ಮ ತಲಿ ಕೆಟ್ಟದೇನೋ ತಮ್ಮ, ಎಲ್ಲಿ ಇಲ್ಲೋ ಬ್ರಹ್ಮ ತಲಿ ಕೆಟ್ಟದೇನೋ ತಮ್ಮ.
ಆ ಎಲ್ಲೋ ಎಲ್ಲೋ ಬ್ರಹ್ಮ ಜಲಿಗೆಟ್ಟಾದೇನು ತಮ್ಮ, ಎಲ್ಲಿ ಎಲ್ಲೋ ಬ್ರಹ್ಮ ಜಲಿಗೆಟ್ಟಾದೇನು ತಮ್ಮ ಆ ಮಗ.
ವಾಚತೀತ ಲಕ್ಷತೀತ ಯಾವ ಎಲ್ಲಿ ಇಲ್ಲೋ ಬ್ರಹ್ಮ ತಲಿ ಕೆಟ್ಟದೇನೋ ತಮ್ಮ, ಲಕ್ಷಾತೀತ ವಾಚಾತೀತ ಯಾವದವನ ನಾಮ.
ಹೌದಲ್ಲ? ನಾಮ.
ವಯನ ಅರ್ಥ ಇಲ್ಲದೆ ಓದಿ ಹಾಕೊಂಡು ವ್ಯರ್ಥ ನಡೆದೇವು ಸುಮ್ಮ.
ಹೌದಲ್ಲ?
ಅದಕ್ಕೆ ಹೇಳ್ತಾರೆ, ಮ ಬ್ರಹ್ಮದೇವ ದೊಡ್ಡವ ಇದ್ದಂದ್ರೆ ಐದು ತಲಿ ಬ್ರಹ್ಮ ಇದ್ದ, ಒಂದು ತಲಿ ಯಾಕೆ ತಕೊಂಡನ?
ಏನಂತ ಹೇಳ್ತಾರಿ? ಹಾ ಇದಲ್ಲ.
ಬರೇ ಈ ಚತುರ್ಮುಖ ಬ್ರಹ್ಮದ, ನೀವು ನಾಲ್ಕ ತಲಿ ಅದಾವ ಇವಂಗ.
ಹೌದು ಹೌದಲ್ಲ?
ತಲಿ ತಕೊಳ್ಳುವಂಥ ದಗದ ಬರೇ ಮನುಷ್ಯರ ಆಟ ಮಾಡ್ತಾರ.
ಮಾಡ್ತಾರು.
ಹಾ ಹಿಡಿ ಈ ಕಡೆ. ಅದಕ್ಕ ತಲಿ ತಕೊಳ್ಳುವಂಥ ದಗದ ಅಂಥದ್ದೇನು ಮಾಡ್ಯಾನ ಬ್ರಹ್ಮದೇವ.
ಏನ್ ಮಾಡ್ಯ ನಿನ್ನ ಬ್ರಹ್ಮದೇವ?
ಎಲ್ಲಿ ಇಲ್ಲೋ ಬ್ರಹ್ಮ ತಲಿ ಕೆಟ್ಟದೇನೋ ತಮ್ಮ, ಇಲ್ಲೋ ಇಲ್ಲೋ ಬ್ರಹ್ಮ ತಲಿ ಕೆಟ್ಟದೇನೋ ತ ಏ
ಆ ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟಾದೇನು ತಮ್ಮ, ಎಲ್ಲೋ ಎಲ್ಲೋ ಬ್ರಹ್ಮ ತಲೆ ಕೆಟ್ಟಾದೇನು ತಮ್ಮ ಆ ಮಗ.
ಲಕ್ಷಾತೀತ ವಾಚಾತೀತ ಯಾವದವನ ನಾಮ, ಲಕ್ಷಾತೀತ ವಾಚಾತೀತ ಯಾವದವನ ನಾಮ. ಅರ್ಥ ಇಲ್ಲದೆ ಓದಿಯಕೊಂಡು ವ್ಯರ್ಥ ನಡೆದೆ ಸುಮ್ಮ, ಅರ್ಥ ಇಲ್ಲದೆ ಓದಿಯಕೊಂಡು ವ್ಯರ್ಥ ನಡೆದೆ ಸುಮ್ಮ.
ಕೊಂಡು ವ್ಯರ್ಥ ನಡೆಯೋಮ, ಕೊಂಡು ವ್ಯರ್ಥ ನಡೆಸೋ. ಆ ಎಲ್ಲಿ ಎಲ್ಲೋ ಬ್ರಹ್ಮ ಎಲ್ಲೋ ಬ್ರಹ್ಮ ತಲೆ ಕೆಟ್ಟಾದೇನು ತಮ್ಮ, ಎಲ್ಲೋ ಎಲ್ಲೋ ಬ್ರಹ್ಮ ತಲೆ ಕೆಟ್ಟಾದೇನು ಮಗ.
ಏ ವೇದ ಸತಿಗೆ ನೆಲಕ್ಕಿಲ್ಲ ಅಂದರ ಯಾವದವನ ನಾಮ. ವೇದ ಸತಿಗೆ ನೆಲಕ್ಕಿಲ್ಲ ಅಂದರ ಯಾವದವನ ನಾಮ. ಸುಳ್ಳವಾದ ಹಾಕಿಯ ನೀನು ಮಾಡಬ್ಯಾಡ ಹುಮ್ಮ. ಸುಳ್ಳವಾದ ಹಾಕಿಯ ನೀನು ಅಡಮುಟ್ಟ ಹುಮ್ಮ. ಏ
ಎಲ್ಲಿ ಎಲ್ಲೋ ಬ್ರಹ್ಮ ತಲೆಯಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟಾದೇನು ತಮ್ಮ. ಎಲ್ಲೋ ಎಲ್ಲೋ ಬ್ರಹ್ಮ ತಲೆ ಕೆಟ್ಟಾದೇನು ತಮ್ಮ. ಮಗ.
ಎಲ್ಲಿ ಇಲ್ಲೋ ಬ್ರಹ್ಮ ಒಟ್ಟ ಇಲ್ಲೋ ಇಲ್ಲೋ ಬ್ರಹ್ಮ ತಲಿ ಕೆಟ್ಟದೇನೋ ತಮ್ಮ. ಎಲ್ಲಿ ಇಲ್ಲೋ ಬ್ರಹ್ಮ ತಲಿ ಕೆಟ್ಟದೇನೋ ತಮ್ಮ. ಏ ಎಲ್ಲಿ
ಎಲ್ಲೋ ಬ್ರಹ್ಮ ತಲೆಯಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟಾದೇನು ತಮ್ಮ. ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟಾದೇನು ತಮ್ಮ. ಮಗ.
ಧರಿಯೋಳು ಮೆರೆಯುವುದು ಅಂದೇವಾಡಿ ಗ್ರಾಮ. ಧರೆಯೋಳು ಮೆರೆಯುವುದು ಅಂದೇವಾಡಿ ಗ್ರಾಮ. ಕಂದರಾಜು ಸಾಕಿದ ತಂದು ಸಣ್ಣ ಗಿಳಿಯ ರಾಮ. ಕಂದರಾಜು ಸಾಕಿದ ಒಂದು ತಂದ ಗಿಳಿಯರ. ಏ
ಎಲ್ಲಿ ಎಲ್ಲೋ ಬ್ರಹ್ಮ ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟಾದೇನು ಹೋಮ.
ಎಲ್ಲಿ ಇಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತ. ಎಲ್ಲಿ ಇಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ. ಆ.